ವಿರೋಧ ಪಕ್ಷದವರು ನಮ್ಮ ನಾಯಕರ ಬಗ್ಗೆ ಮಾತಾಡ್ತಾ ಇರೋದ್ರೋಡಿದಾಗ ನಾವು ಕೂಡ ಮುಂದೆ ಬರ್ಬೇಕಾಗ್ತದೆ ಇವತ್ತು ಕೋಲಾರ ಪ್ರೆಸ್ ಕ್ಲಬ್ ಬಂದಿದ್ವಿ ಇವತ್ತು ಪ್ರಜ್ವಲ್ ಅವರ ಒಂದು ಇಶ್ಯೂ ಇವತ್ತು ದೇಶ ಅಲ್ಲ ವಿದೇಶಗಳಲ್ಲೂ ಕೂಡ ಚರ್ಚೆ ಆಗ್ತಾರಂತವ್ರು ಮತ್ತೆ ವಿಶೇಷವಾಗಿ ರಾಜಕಾರಣಿಗಳಂತೆ ನಾವೇನಿದ್ದೀವಿ ರಾಜಕಾರಣಿಗಳು ಕೂಡ ಎಲ್ಲೋ ಒಂದು ರೀತಿಯಲ್ಲಿ ನಮ್ಮನ್ನು ಬೇರೆ ರೀತಿಯಲ್ಲಿ ಕಾಣುವಂತ ಒಂದು ವಾತಾವರಣ ಸೃಷ್ಟಿ ಮಾಡುವಂತ ಒಂದು ಕೃತ್ಯ ನಡೆದಿದೆ ಅದನ್ನ ಯಾವ ರೀತಿಯಲ್ಲಿ ನಾವು ಜನರ ಮುಂದೆ ಕಾಣಬೇಕಾಗ್ತದೆ ಜನರ ನಂಬಿಕೆಯನ್ನು ಉಳಿಸಿಕೊಬೇಕಾಗ್ತದೆ ಅನ್ನೋ ಜವಾಬ್ದಾರಿ ಕೂಡ ಸರ್ಕಾರದ ಮುಂದೆ ಇದೆ ಇಂಥ ಒಂದು ಸಂದರ್ಭದಲ್ಲಿ ಏನು ಪ್ರಜ್ವಲ್ ಅವರು ವಿಶೇಷವಾಗಿ ಫಿಲ್ಮ್ ಡ್ರೈವ್ ಅನ್ನೋದನ್ನ ಆಸೆ ಕಡೆ ಬಂದ ಆದ್ರೆ ಸರ್ಕಾರ ಒಂದು ತೀರ್ಮಾನ ತಗೊಂಡು ಆಗ್ಬೇಕಾಗ್ತದೆ ತನಿಖೆ ಯಾರು ತಪ್ಪಿಸ್ತಿದ್ರೆ ಅವ್ರ ಮೇಲೆ ಕ್ರಮ ಆಗ್ಬೇಕಾಗ್ತದೆ ಸರ್ಕಾರ ಮಾಡೋದನ್ನ ಅವ್ರು ಸ್ವಾಗತ ಬಯಸ್ತೇವೆ ಅಂತ ಹೇಳಿ ಬಿಜೆಪಿ ನಾಯಕರು ಸ್ವಾಗತ ಬಯಸಿದ್ರು ಕೂಡ ನೋಡಿದಿರಿ ಆ ಜೊತೆಗೆ ರಾಜ್ಯ ನಮ್ಮ ಜೆಡಿಎಸ್ ನಾಯಕರು ಕೂಡ ಸ್ವಾಗತ ಬಯಸುದು ಅದಾದ ಅದಾದ್ಮೇಲೆ ಬರ್ತಾ ಬರ್ತಾ ಅದು ಹುಟ್ಟ ಹೊಡಿತಾ ಇದೆ ವಿಡಿಯೋ ಹಂಚಿಕೆ ವಿರುದ್ಧವಾಗಿ ಮಾತಾಡ್ತಾ ಇರೋದು ಆಮೇಲೆ ಕಿಂಗ್ ಫಿನ್ ಯಾರು ಅನ್ನೋದ್ರ ಬಗ್ಗೆ ಚರ್ಚೆ ನೋಡಿದಾಗ ನನಗೆ ನೆನಪು ಬರ್ತದೆ ಈಗ ಬಿಜೆಪಿ ನಾಯಕರಾದ ಅಶೋಕ್ ಅವರೊಂದು ಮಾತು ಮಾತನಾಡಿದ್ರು ಅದು ಮಾಡಿರೋದು ತಪ್ಪಿದೆ ಅವ್ರನ್ನ ಎಂ ಪಿ ಕೂಡ ಅನರ್ಹಗೊಳಿಸಬೇಕಾಗ್ತದೆ ನಾವೇ ಮಾಡಿಸ್ತೇವೆ ನಾವು ಅದಕ್ಕೆ ವಿರೋಧ ಮಾಡ್ತೇವೆ ಹೆಣ್ಣು ಮಕ್ಕಳಿಗೆ ಅವಮಾನ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಮಾತಾಡಿದ್ರು ಕೂಡ ತಾವು ವಿಶೇಷವಾಗಿ ನಮ್ಮ ಜೆಡಿಎಸ್ ನಾಯಕರು ಕುಮಾರಣ್ಣವರು ಕೂಡ ಉಪ್ಪು ತಿಂದವರು ನೀರು ಕುಡಿಲೇಬೇಕಾಗ್ತದೆ ತಪ್ಪೇ ಮಾಡಿರೋದು ಅಂತ ಹೇಳಿದ್ರು ಇನ್ನೂ ಸ್ವಲ್ಪ ಮುಂದೆ ಹೋಗಿ ನಮ್ಮ ಕುಮಾರ್ಸಿಂ ಅವರ ಮಗ ನಿಖಿಲ್ ಅವರು ತುಂಬಾ ಜವಾಬ್ದಾರಿಯಿಂದ ಮಾತಾಡಿದ್ರು ಕೂಡ ನಾನು ಕೇಳಿದ್ದೀನಿ ಇಷ್ಟೆಲ್ಲ ಆದ್ಮೇಲೆ ತನಿಖೆ ಆಗೋರ್ಗೂ ಎಲ್ಲರೂ ಕೂಡ ಯಾವುದೇ ಹೇಳಿಕೆ ಕೊಡದೆ ತಪ್ಪು ಮಾಡಿರೋದನ್ನ ಮತ್ತೆ ಹೆಣ್ಮಕ್ಳಿಗೆ ಅವಮಾನ ಮಾಡಿರೋದನ್ನ ತನಿಖೆ ಆಗಿ ತನಿಖೆ ಹೊರಬರೋವರೆಗೂ ಕೂಡ ಸುಮ್ಮನೆ ಇರದೆ ಇವತ್ತು ಮೈತ್ರಿ ಪಕ್ಷಗಳು ಏನು ಬಿಜೆಪಿ ಮತ್ತೆ ಜೆಡಿಎಸ್ ಕೂಡ ಒಬ್ಬರು ಡಿಪೆಂಡ್ ಬದಲಾವಣೆ ಆಗ್ಬಿಟ್ಟವ್ರೆ ನಿಮ್ಗೆ ಯಾಕೆ ಈ ತರ ಬುದ್ಧಿ ಬಂತು ಇದರಿಂದ ಜನತೆಗೆ ಜನತೆಗೆ ಏನು ಸಂದೇಶವನ್ನ ಕೊಡ್ತೀರಿ ಮತ್ತೆ ಆಗಿರುವಂತ ಕೃತ್ಯ ಎಂತ ಹೌದು ಮತ್ತೆ ಸಮಾಜದಲ್ಲಿ ಹೆಣ್ಣು ಮಕ್ಕಳು ನಮ್ಮೆಲ್ಲ ನಂಬಿಕೆ ಬರ್ತದ ಯಾವ ರೀತಿ ನೀವು ಮೈತ್ರಿ ಮೈತ್ರಿ ಪಕ್ಷಗಳು ನಂಬಿಕೆ ಉಳಿಸ್ಕೊಂತೀರಿ ಡಿ ಕೆ ಶಿವಕುಮಾರ್ ಏನು ಈ ವಿಡಿಯೋ ಹೊರಗಡೆ ಬರಬೇಕಾದ್ರೆ ಕಿಂಗ್ ಪಿನ್ ನಮ್ಮ ಡಿ ಕೆ ಅವರು ಅಂತ ಹೊರಗಡೆ ಬರೋದು ಒಂದು ಕಡೆ ಇರಲಿ ಈ ಪೆಂಡ್ ಯಾರು ಮಾಡಿದಾದ್ಮೇಲೆ ಯಾರಿಂದ ಆಸೆ ಕಡೆ ಬಂತು ಸೆಕೆಂಡ್ ಬಗ್ಗೆ ಮಾಡಬೇಕು ಆಗಿರೋದ್ರು ಯಾರು ಅವ್ರಿಗೆ ಶಿಕ್ಷೆ ಆಗಬೇಕು ಅನ್ನೋದನ್ನು ಬಿಟ್ಟು ವಿಷಯನ್ನ ಬೇರೆ ಕಡೆ ತಗೊಂಡೋಗ ಜನರ ಎಲ್ಲೋ ಒಂದ್ ಕಡೆ ಬೇರೆ ರೀತಿಯಲ್ಲಿ ತಗೊಂಡೋಗ ಪ್ರಯತ್ನ ಮಾಡ ಈ ಮೈತ್ರಿ ಪಕ್ಷ ಮಾಡ್ತಾ ಇರೋದು ಇದು ಸರಿ ಇಲ್ಲ ಡಿ ಕೆ ಶಿವಕುಮಾರ್ ಅವರು ನಮ್ಮ ನಾಯಕರು ಯಾವುದೇ ಕಾರಣಕ್ಕೂ ಕೂಡ ಇದರಲ್ಲಿ ಯಾವುದೇ ಸಂಬಂಧ ಕೂಡ ಇಲ್ಲ ಹೌದು ಸರ್ಕಾರದಲ್ಲಿ ಒಬ್ಬ ಪ್ರಬಲ ಮಂತ್ರಿ ಆಗಿದ್ದಾರೆ ಇವತ್ತು ರಾಜ್ಯದ ಒಂದು ಗೌರವ ಮುಂದೆ ಇದೆ ಉಪ ಮುಖ್ಯಮಂತ್ರಿ ಇದ್ದಾರೆ ಇವತ್ತು ಸರ್ಕಾರ ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಕೂಡ ಈಗ ಆಗಿರೋದ್ರನ್ನ ಕಾನೂನು ರೀತಿ ಮಾಡೋದಕ್ಕಾಗಿ ಒಂದು ತನಿಖೆಯ ಸಮಸ್ಯೆಯನ್ನ ಈಗಾಗಲೇ ಮಾಡಿದ್ದಾರೆ ಅದಕ್ಕೆ ನೀವು ಕೂಡ ಸ್ವಾಗತ ಬಯಸಿದ್ರಿ ಅದು ಮಾಡದೆ ಇವತ್ತು ಸುಮಾರು ಹೆಣ್ಮಕ್ಳು ಬೀದಿ ಬಂದಿದ್ದಾರೆ ಸುಮಾರು ಹೆಣ್ಣು ಇವತ್ತು ದಿನಪದ್ದು ಕೇಸ್ ಮುಂದೆ ಹೋಗ್ತಾ ಇದೆ ಇದನ್ನ ಯೋಚನೆ ಮಾಡಲು ಬಿಟ್ಟು ರಾಜಕೀಯವಾಗಿ ಮಾತಾಡುವಂತಹುದು ಇದು ಖಂಡನೆಯ ಮತ್ತೆ ಎಲ್ಲೋ ಒಂದ್ ಕಡೆ ಜೆ ಡಿ ಎಸ್ನವರು ಕೂಡ ಅವರ ಪಕ್ಷದ ನಾಯಕರ ಬಗ್ಗೆ ಪ್ರಜಲ ಪರವಾಗಿ ಕೂಡ ಅನ್ಬೋದು ತಪ್ಪು ವ್ಯಕ್ತಿ ಬಗ್ಗೆ ಇವತ್ತು ಬೀದಿ ಬಂದು ಹೋರಾಟ ಇದು ಜನಕ್ಕೆ ಒಳ್ಳೆ ಮೆಸೇಜ್ ಅಲ್ಲ ಇದು ಆಗಬಾರ್ದು ಅನ್ನೋ ರೀತಿಯಲ್ಲಿ ನಮ್ಮ ನಾಯಕರು ಯಾರು ಕೂಡ ಇದು ಕಷ್ಟ ಕೊಡೋದು ಕೊಟ್ಟಿವಿ ಅಂತ ಹೇಳಿಲ್ಲ ರಾಜಕೀಯವಾಗಿ ಇದನ್ನ ಬಳಸ್ಕೊಂಡಿಲ್ಲ ರಾಜಕೀಯವಾಗಿ ಬಳಸ್ಕೊಬೇಕಂದ್ರೆ ಪಾರ್ಲಿಮೆಂಟ್ ಎಲೆಕ್ಷನ್ ಮೊದಲೇ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸ ಮೊದಲೇ ಇಶ್ಯೂ ಮಾಡಬಹುದಾಗಿದೆ ಅದನ್ನ ನಮ್ಮ ನಾಯಕರು ಯಾರು ಕೂಡ ಆ ಕೆಲಸ ಮಾಡಕ್ ಹೋಗುದೇ ಯಾವಾಗ ಬಂತು ಬಂದ ಮೇಲೆ ಕಾಣೋದ ರೀತಿಯಲ್ಲಿ ಏನು ಮಾಡಬಹುದು ತಾಯಿಗಳಿಗೆ ಮಹಿಳೆಯರಿಗೆ ನಂಬಿಕೆ ಬರೋದ ರೀತಿಯಲ್ಲಿ ಕಾನೂನಲ್ಲಿ ಏನು ಅವಕಾಶ ಅದೆಲ್ಲ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ರಾಜಕೀಯ ಮಾತಾಡೋದು ಬಿಟ್ಟು ದಿನ ಪ್ರತಿದಿನ ದಿನ ಫೆಸ್ಟ್ ಮಾಡೋದು ಬಿಟ್ಟು ನೀವು ತನಿಖೆ ಆಗುವವರೆಗೂ ನ್ಯಾಯ ಹೊರ ಕೂಡ ಸುಳ್ಳ ಬಗ್ಗೆ ವಿಶೇಷವಾಗಿ ಡಿ ಕೆ ಸಿಕ್ಕೂ ಕುಮಾರ್ ಅವ್ರ ಬಗ್ಗೆ ಇಲ್ಲ ಸಲದ ಹೇಳಿಕೆ ಕೊಡುವಂತಹ ನಾವು ಖಂಡನೆ ಮಾಡ್ತಾ ಇದೀವಿ ನಾವು ಕೂಡ ನಮ್ಮ ಪಕ್ಷದ ವತಿಯಿಂದ ಇವತ್ತು ಆ ತಾಯಿದ್ರೆ ಹೆಣ್ಣು ಮಕ್ಕಳು ಎಷ್ಟು ಜನಕ್ಕೆ ಅನ್ಯ ಆಗಿದೋ ಅವರ ಪರವಾಗಿ ನಿಲ್ಲುವಂತ ಕೆಲಸ ನಾವು ಕೂಡ ಮಾಡ್ಕಾಗ್ತದೆ ಕಾನೂನು ಒಂದು ಕಡೆ ಆದರೆ ಅವರು ಹೆಣ್ಣು ಮಕ್ಕಳಿಗೆ ಅವರಿಗೆ ಒಂದು ಧೈರ್ಯ ಕೊಡಂತಹುದು ನ್ಯಾಯ ಕೊಡುತ್ತ ನಮ್ಮೆಲ್ಲರ ಜವಾಬ್ದಾರಿ ಆಗಿದೆ ಆದ್ರಿಂದ ಅದರಿಂದ ನಾವು ಈ ಮೈತ್ರಿ ಪಕ್ಷದ ನಾಯಕರುಗಳು ಏನು ಇವತ್ತು ದಿನಕ್ಕೊಂದು ಹೇಳ ಕೊಟ್ಕೊಂಡು ಮೊದಲು ಏನು ತೀರ್ಮಾನ ತಗೊಂಡ್ರಿ ಸರಿ ಅಂತ ಮತ್ತೆ ದಿನ ದಿನ ಮತ್ತೆ ಬದಲಾವಣೆ ಮಾಡಿಕೊಂಡು ಮೈತ್ರಿ ಪಕ್ಷದ ನಾಯಕರುಗಳನ್ನ ನಿಮ್ಮತ್ ಮಾಡ ನಿಮ್ಮ ಪಕ್ಷದ ಒಬ್ಬ ಮುಖಂಡರು ಮಾಡಿದಂತ ತಪ್ಪನ್ನ